ಈ ಪೌಡ್ರ್ ಒಂದಿದ್ರೆ ಎಷ್ಟು ಬೇಗ ಜ್ಯೂಸ್ ಮಾಡ್ಬೋದು.
ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವಾಗ ಬೇಸಿಗೆಗಾಲ, ಮನೆಗೆ ಯಾರಾದರೂ ನೆಂಟರು ಬಂದರು ಅಂದರೆ ಕಾಫಿ ಟೀ ಮಾಡ್ಕೊಡೋಕ್ಕಂತೂ ಆಗಲ್ಲ, ಬೇಸಿಗೆಗೆ ಕುಡಿಯೋಕ್ಕೂ ಆಗಲ್ಲ. ಅದಕ್ಕೆ ಒಂದು ಸಿಂಪಲಾಗಿ ಈ ಪುಡಿ ಇಟ್ಕೊಂಡಿದ್ರೆ ನೀವು ಬೇಗ ಜ್ಯೂಸ್ ಮಾಡ್ಬೋದು. ನಿಂಬೆಹಣ್ಣು ಜ್ಯೂಸು, ಟೊಮೊಟೊ ಜ್ಯೂಸು ಏನು ಬೇಕಾದರೂ ನೀವು ಮಾಡ್ಬೋದು. ಅದು ಹೇಗೆ ಅಂತ ನಾನು ಹೇಳ್ಕೊಡ್ತೀನಿ. ಇವಾಗ ಯಾರಾದರೂ ನೆಂಟರು ಬಂದರು, ಅಯ್ಯಪ್ಪ ಬನ್ನಿ ಸಕ್ಕರೆ ಕರಗ್ತಾ ಇಲ್ಲ ಹಾಗೆ ಹೀಗೆ ಅಂತ ತಿರುಗಿಸ್ತಾನೇ ಇರಬೇಕು. ಅದಕ್ಕೊಂದು ಸ್ಪೆಷಲ್ ಮಿಕ್ಸ್ ಹೇಳ್ಕೊಡ್ತೀನಿ, ಅದನ್ನು ಮಾಡಿಟ್ಕೊಳ್ಳಿ. ಬೇಗ ನೀವು ಜ್ಯೂಸ್ ಮಾಡಿಕೊಡ್ಬೋದು. ನೆಂಟರು ಬಂದವ್ರ ಜೊತೇಲಿ ನೀವು ಮಾತಾಡ್ತಾ ಕುಡಿಬೋದು. ಏನೇನು ಬೇಕು ಅಂತ ಅಂದರೆ, ಒಂದು ಜಾಯ್ಕಾಯಿ ತೊಗೊಂಡಿದ್ದೀನಿ ನಾನು. ಜಾಯ್ಕಾಯಿ ಇಷ್ಟು ಬೇಡ, ಇದರಲ್ಲಿ ಸ್ವಲ್ಪ ಹಾಕ್ಕೊಳ್ತೀನಿ. ಒಣ ಶುಂಠಿ ತೊಗೊಂಡಿದ್ದೀನಿ. ನೀವೆಷ್ಟು ಮಾಡಿಟ್ಕೊಳ್ತೀರ ಅದ್ರ ಮೇಲೆ. ನಾನು 4 kg ಅಷ್ಟು ಸಕ್ಕರೆ ತೊಗೊಂಡಿದ್ದೀನಿ, 4 ಏಲಕ್ಕಿ ತೊಗೊಂಡಿದ್ದೀನಿ, 4 ಲವಂಗ ತೊಗೊಂಡಿದ್ದೀನಿ, ಸ್ವಲ್ಪ ರೋಸ್ ಪೆಟಲ್ ತೊಗೊಂಡಿದ್ದೀನಿ. ಇದು ಪನ್ನೀರ್ ರೋಸು ಪೆಟಲು ನಾನು ತೊಳೆದು ಒರೆಸಿ ಒಣಗಿಸಿ ನೆರಳಲ್ಲೇ ಒಣಗಿಸಿ ಇಟ್ಕೊಂಡಿರ್ತೀನಿ. ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ, ಒಣ ಶುಂಠಿ ತೊಗೊಂಡಿದ್ದೀನಿ. ಇದು ಜಾಯ್ಕಾಯಿ ತೊಗೊಂಡಿದ್ದೀನಿ. ಜಾಯ್ಕಾಯಿ ಇಷ್ಟು ಬೇಡ, ಸ್ವಲ್ಪ ಹಾಕ್ತೀನಿ. ಇದನ್ನು ಜಾಯ್ಕಾಯಿನ ಸ್ವಲ್ಪ ಕುಟ್ಕೊಂಡ್ರೆ ನೋಡಿ ಈ ಥರ ಇದು ಟೊಳ್ಳಿರುತ್ತೆ, ಟೊಳ್ಳಿರುತ್ತೆ ಇದು. ಇಷ್ಟು ಸಾಕಷ್ಟೆ, ಇಷ್ಟೇ ಜಾಯ್ಕಾಯಿ ಸಾಕು, ಜಾಸ್ತಿ ಬೇಡ. ನೀವೆಷ್ಟು ಕ್ವಾಂಟಿಟಿ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ಇದನ್ನು ಸ್ವಲ್ಪ ಕುಟ್ಕೊತೀನಿ ನಾನು, ಯಾಕಂದರೆ ಮಿಕ್ಸಿಗೆ ಹಾಕೋದಲ್ವಾ, ಮಿಕ್ಸಿ ಬ್ಲೇಡ್ ಹಾಳಾಗುತ್ತೆ ಅಂತ ಅಷ್ಟೇ. ನೋಡಿ ಇಷ್ಟು ತೊಗೊಂಡಿದ್ದೀನಿ ನಾನು. ಇವಾಗ ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಇದನ್ನು ಸ್ವಲ್ಪ ಪುಡಿ ಮಾಡ್ಕೊಳ್ಳೋಣ. ನೋಡಿ ಇಷ್ಟು ಪುಡಿಯಾಗಿದೆ. ಇವಾಗ ಇದಕ್ಕೆ ನಾವು ಸಕ್ಕರೆ ಮಿಕ್ಸ್ ಮಾಡ್ಕೊಳ್ಳೋಣ. ಸಕ್ಕರೆ ಒಳ್ಳೆಯದಲ್ಲ, ಆದರೆ ಅರ್ಜೆಂಟಿಗೆ ಯಾರಾದರೂ ನೆಂಟರು ಬಂದರು ಅಂತ ಅಂದಾಗ ಸಕ್ಕರೆ ಜ್ಯೂಸ್ ಬೇಕಾಗತ್ತೆ. ಈ ನೀವೇನಾದರೂ ಮಾಡೋದಾದರೆ ಆಗ ಈ ಥರ ಪೌಡ್ರು ರೆಡಿ ಮಾಡಿ ಇಟ್ಕೊಂಡ್ರೆ ಗಮ್ ಅಂತಿರುತ್ತೆ. ನೀವು ಪುಡಿ ಮಾಡುವಾಗಲೇ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಗಮ್ ಅಂತಿರುತ್ತೆ ಅಂತ. ನಾವು ರೋಸ್ ಪೆಟಲ್ ಹಾಕಿರೋದ್ರಿಂದ ಲೈಟ್ ಕಲರ್ ಚೇಂಜ್ ಆಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಇವಾಗ ನಾನು ನಿಂಬೆಹಣ್ಣು ಜ್ಯೂಸ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ.
ನಿಂಬೆಹಣ್ಣು ಹಿಂಡ್ಕೊಳ್ತೀರಾ, ಬೇರೆ ಏನೂ ಮಿಕ್ಸ್ ಮಾಡ್ಕೊಬೇಡಿ. ನೋಡಿ, ಇದು ಒಂದು ಸ್ಪೂನ್ ಹಾಕ್ಕೊಳ್ಳಿ. ಒಂದು ಸ್ಪೂನ್ ಹಾಕ್ಕೊಂಡು ನೀರು ಮಿಕ್ಸ್ ಮಾಡಿದ್ರೆ ಆಯಿತು. ನೋಡಿ ಕಲರ್ ನೋಡಿ. ನೋಡಿ, ನಾನು ಚಿಯಾ ಸೀಡ್ಸ್ನ ನೆನೆಸಿಟ್ಕೊಂಡಿದ್ದರೆ ಅರ್ಜೆಂಟಿಗೆ ಮಾಡ್ಬೋದು ಅಂತ ಹೇಳಿದ್ದೆ. ಒಂದು ಸ್ಪೂನು ಚಿಯಾ ಸೀಡ್ಸ್ ಹಾಕ್ಕೊಳ್ತೀನಿ. ಬಾದಾಮ್ ಗೋಂದನ್ನ ನೆನೆಸಿ ಈ ಥರ ಒಂದು ಡಬ್ಬಿಲಿ ಹಾಕಿ ಇಟ್ಕೊಂಬಿಡಿ, ಗಾಜಿನ ಡಬ್ಬಿಲಿ. ಅದೊಂದು ಸ್ಪೂನ್ ಹಾಕ್ತೀನಿ. ತುಂಬ ಬೇಗ ನಾವು ಇಂಥವೆಲ್ಲ ಬೇಸಿಗೆಗಾಲದ ರೆಡಿ ಮಾಡಿಟ್ಕೊಂಡ್ರೆ ಬಂದ ನೆಂಟರಿಗೆ ಫಟಾಫಟ್ ಅಂತ ಮಾಡಿಕೊಡ್ಬೋದು. ನೋಡಿ ನೋಡಿ ಎಷ್ಟು ಚೆನ್ನಾಗಾಯಿತು ನೋಡಿದ್ರ. ನಮ್ಮ ಜ್ಯೂಸ್ ರೆಡಿ ಅಲ್ವಾ?
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಜ್ಯೂಸು. ಈ ಥರ ರೆಡಿ ಮಾಡಿ ಇಟ್ಕೊಂಬಿಟ್ರೆ ಬಂದಿದ್ದ ನೆಂಟ್ರ ಹತ್ರ ಬೇಗ ಫಟಾಫಟ್ ಅಂತ ಮಾಡಿ ಅವ್ರಿಗೂ ಕೊಟ್ಟು ನಾವು ಒಂದು ಲೋಟ ಕುಡ್ಕೊಂಡು ಅವ್ರ ಹತ್ರ ಮಾತಾಡ್ಕೊಂಡು ಕೂತ್ಕೊಳ್ಬೋದು. ರೋಸ್ ಪೆಟಲು ತುಂಬ ಚೆನ್ನಾಗಿರುತ್ತೆ, ಮತ್ತು ಜಾಯ್ಕಾಯಿ ಫ್ಲೇವರ್ ಬರ್ತಿದೆ. ನಾವು ಚಿಯಾ ಸೀಡ್ಸು, ಕಾಮಕಸ್ತೂರಿ ಬೀಜ, ಗೋಂದು ಬಾಯಿಗೆ ಬಾಯಿಗೆ ಸಿಗ್ತಾ ಇರುತ್ತೆ. ನೀವು ಈ ಥರ ಮಾಡಿಕೊಟ್ಬಿಟ್ರೆ ಬಿಸಿಲಿಂದ ಬಂದಿರೋ ನೆಂಟರಿಗೆ ಸುಸ್ತಾಗಿರುತ್ತೆ. ನೀವು ಮಾಡಿಕೊಟ್ರೆ ಎಷ್ಟು ಅವ್ರ ಮನಸ್ಸು ಸಮಾಧಾನ ಆಗುತ್ತೆ, ಅಷ್ಟು ನಮಗೆ ಅವ್ರಿಗೆ ಯಾರದೇ ಆಗಲಿ ಯಾವುದೇ ಒಂದು ವಿಷಯದಲ್ಲಿ ನಾವು ಅವ್ರ ಮನಸ್ಸಿಗೆ ಸಮಾಧಾನ ಪಡಿಸಿದ್ರೆ ಅವರು ಮನಸ್ಸು ತೃಪ್ತಿ ಆದರೆ ನಮ್ಗೆ ಒಳ್ಳೇದು, ಖಂಡಿತ ಒಳ್ಳೇದಾಗೇ ಆಗುತ್ತೆ. ಅವರು ನಮ್ಗೆ ಅರಸ್ದೇ ಇದ್ದರೂ ಪರವಾಗಿಲ್ಲ, ಅಯ್ಯಪ್ಪ ಎಷ್ಟು ಸುಸ್ತಾಗಿತ್ತು, ಎಷ್ಟು ಸಮಾಧಾನ ಆಯಿತು ಅಂದಿದ್ದೇ ನಮಗೆ ದೇವ್ರು ಕಾಪಾಡೋದು. ನೋಡಿದ್ರಲ್ಲ, ಈ ಥರ ಮಾಡಿಟ್ಕೊಳ್ಳಿ. ಬೇಸಿಗೆಗಾಲಕ್ಕೆ ಅರ್ಜೆಂಟಿಗೆ ಬೇಕೇ ಬೇಕು. ಬಾಯಿಗೆ ಸಿಗ್ತಾ ಇರುತ್ತೆ ಕಾಮಕಸ್ತೂರಿ ಬೀಜ, ರೋಸ್ ಪೆಟಲ್ದು ಕಲರೇ ನೋಡಿ ಎಷ್ಟು ಚೇಂಜ್ ಆಗೋಗಿರುತ್ತೆ. ಮಾಡ್ಕೊತೀರಾ ಅಂದ್ಕೊಂಡಿದ್ದೀನಿ. ಇನ್ಯಾವ ಥರ ವೀಡಿಯೋ ಬೇಕು ಅಂತ ನನಗೆ ಕಮೆಂಟಲ್ಲಿ ಹೇಳಿದ್ರೆ ಖಂಡಿತ ನನಗೆ ಗೊತ್ತಿರೋದು ಎಲ್ಲ ತಿಳಿಸ್ಕೊಡ್ತೀನಿ. ನಿಧಾನವಾಗಿ ಕುಡಿತೀನಿ ನಾನು. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.